Welcome back to my YouTube channel. ಇವತ್ತು ಸಿಯಾಂದು ಒಂದು ಆರ್ಡರ್ ಬಂದಿತ್ತು, ಸೊ ಅದನ್ನ ಅನ್ಬಾಕ್ಸ್ ಮಾಡೋಣ. ಅದೇನಂತ ನಿಮ್ಗೆ ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ, ನೋಡೋಣವಾ ಏನು ಅಂತ. ಇದರಿಂದ ತುಂಬಾ ಯೂಸ್ ಇದೆ, ಸೊ ಅದಕ್ಕೆ ಆರ್ಡರ್ ಮಾಡಿದ್ ನಾವು. <laughs>
ಹಣ್ಣು ಬೇಕಾ? ಯಾವ ಹಣ್ಣು ಬೇಕಮ್ಮ? ಬನಾನ ಬೇಕಾ? ಯಾವ್ದು ಬೇಕು?
ಬನಾನಾನು ಹೇಳ.
ಯಾವ ಹಣ್ಣು ಬೇಕು ಸಿಯಾ? ಯಾವ ಹಣ್ಣು ಬೇಕಮ್ಮ? ಬನಾನ? ಬನಾನ ಬೇಕು? ಆಪಲ್?
ಸೊ ಏನು ಅಂದ್ರೆ ಇದು ಇದಿಷ್ಟು ಬುಕ್ಸ್.
ಓ, ಆಕ್ಚುಲಿ ನನಗೆ ಹೇಳಿಲ್ಲ ಇವಳು ಏನ್ ತರಿಸಿದಾಳೆ ಅಂತ.
ಹಾ, ಇದು ಸಿಯಾಕ್ ತುಂಬಾ ಅವಶ್ಯಕತೆ ಇತ್ತು ಆಕ್ಚುಲಿ. ಇನ್ಮೇಲೆ ಇಷ್ಟ ದಿನ ಆಗಿದ್ರೆ ಅರ್ಧಾಕ್ ಬಿಡೋಳು, ಇವಾಗಾದ್ರೆ ಲರ್ನ್ ಮಾಡ್ತಾಳೆ.
ಅಯ್ಯೋ, ಸಿಯಾನ್ ಸ್ಕೂಲ್ ಸ್ಟಾರ್ಟಾ?
ಹಾ, ಸಿಯಾ ಒನ್ ಟೂ ತ್ರೀ ಹೇಳು.
ಅಮ್ಮ, ಯಾವ್ದಾವ್ದು ಬುಕ್ಸ್ ಅದು?
A B C D.
ನೀಟಾಗಿ ತೋರ್ಸು, ಇಲ್ಲಿ ತೋರ್ಸು ಫಸ್ಟ್
ಅದು ಇದು ನಂಬರ್ಸ್, ಇದು ನಂಬರ್ಸ್ ಸಿಕ್ಸ್ ಪೀಸ್ ಬರುತ್ತೆ.
ನೀಟಾಗಿ.
ಜಸ್ಟ್ ಒನ್ ಟ್ವೆಂಟಿ ಏಟ್ ಎಷ್ಟೋ ಇದೆ, ಒನ್ ಸಮಥಿಂಗ್ ಟೂ ಹಂಡ್ರೆಡ್ ಒಳಗಡೆನೆ ಇದೆ ಇದು ಪ್ರೈಸ್. ಹಾಗೆ ಎ ಬಿ ಸಿ ಡಿದ್ದು
ಲಿಂಕ್ ಬೇಕು ಅಂದ್ರೆ ಕಮೆಂಟ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀವಿ.
ಹಾಕಿರ್ತೀವಿ. ಓಕೆ, ಹಾಗೆ ಬರ್ಡ್ಸ್ದು, ಹಾಗೆ then vegetables, fruits, world animals ಎಲ್ಲ ಯೂಸ್ಫುಲ್ ಆಗೋ ಒಂದು ಆರ್ಡರ್ನ ಮಾಡಿದ್ದೆ. ಹಾಗೇನೆ ಮಾಲ್ಗೆ ಹೋಗಿ ಬಂದ್ವಿ ಜಸ್ಟ್. ನೋಡಿ ಶಿಯಾ ಅವ್ರದ್ದು ಹೊಸ ಶೂಸ್ ಬಂದಿದೆ, ಎಷ್ಟು ಚೆನ್ನಾಗಿದೆ.
ಹೊಸ ಶೂಸು ಸಿಯಾ, ಹೊಸ ಶೂಸಾ?
ಬೇಕಾ ನಿನಗೆ?
ಆ
ಇದು ನಾನ್ ತಗೊಳ್ಳ ಶೂಸ್? ನಾನ್ ತಗೊಳ್ಳ? ಕೊಡ್ತೀಯಾ ನನಗೆ ಶೂಸ್ನ? ತಗೋ.
ಗುಂಡಮ್ಮ, ಶೂಸ್ ಪಾರ್ಟಿ ಕೊಡಿಸ್ತೀಯಾ? ಕೊಡಿಸ್ತಾರಂತೆ ನೋಡಿ.
ಏನ್ ಕೊಡಿಸ್ತೀಯಾ? ಏನ್ ಕೊಡಿಸ್ತೀಯಾ? ಕೇಕ್ ಬೇಕಾ? ಜಾಮೂನ್ ಕೊಡಿಸ್ತೀಯಾ? ಏನ್ ಕೊಡಿಸ್ತೀಯಾ ಹೇಳು ಪಾಪ, ಏನ್ ಕೊಡಿಸ್ತೀಯಾ?
ಪಾರ್ಟಿ ಏನ್ ಕೊಡಿಸ್ತೀಯಮ್ಮ?
ವಾವ್, ಸಖತ್ತಿದಾವೆ ಶೂಸು.
ಹಣ್ಣು ಕೊಡಿಸ್ತೀಯಾ
ಆಕ್ಚುಲಿ ತುಂಬಾ ದಿನದಿಂದ ನೋಡಿ ಇಟ್ಟಿದ್ವಿ, ಬಟ್ ಸೈಜ್ ಸಿಕ್ಕಿರ್ಲಿಲ್ಲ. ಫಸ್ಟ್ ಟೈಮ್ ಸೈಜ್ ಕೂಡ ಸಿಕ್ತು. ಈಸಿ ಬೈಯಲ್ಲಿ ಹೋಗಿ ತಗೊಂಡ್ಬಂದ್ವಿ. ಹೇಗಿದೆ ಶೂಸ್ ಸಿಯಾದು?
ಗುಂಡಮ್ಮ?
ಸೊ ಹೇಗಿದೆ ನಿಮ್ಗೂ? ನಿಮ್ಮನೇಲೂ ಮಕ್ಳು ಇದ್ರೆ ಈ ತರದ್ದು ಸಿಕ್ಸ್ ಪೀಸಸ್ ಬರುತ್ತೆ, ಸೊ ನೀವು ಆರ್ಡರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಎಲ್ಲ ನೀಟಾಗಿ ಒಳಗಡೆ ಎಲ್ಲ ತೋರಿಸು ಯಾವ ತರ ಇದೆ.
ನೋಡಿ ಎಷ್ಟು ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ ನೋಡಿ. ಮಕ್ಕಳೆಲ್ಲ ಹೀಗೆ ಹರಿಯಕ್ಕಾಗಲ್ಲ, ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ನೋಡಿ. ವಾವ್, ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಬರ್ಡ್ಸ್
ವಾವ್,
ತುಂಬಾ ನೀಟಾಗಿ ಕೊಟ್ಟಿದ್ದಾರೆ ಒಳಗಡೆ ನೋಡಿ.
ಬನಾನಾ.
ಎಲ್ಲಿದೆ ಬನಾನಾ? ಅವಳು ಆಲ್ರೆಡಿ ಒಂದೊಂದು ಹೇಳ್ತಾಳೆ ನೋಡಿ, ಅವಳು ಟ್ರೈ ಮಾಡೋಣ. ಫ್ರೂಟ್ಸ್ ಎಲ್ಲಿದೆ ಚಿನ್ನಿ ಮರಿ?
ಫಸ್ಟ್ ಏನ ಸ್ಟಾರ್ಟಾ?
ಹಾ, ಇನ್ನೊಂದೆಲ್ಲಿ ಫ್ರೂಟ್ಸ್? ಸೊ ಸಿಯಾ, ಇದೇನು?
Banana, very good.
Very good ನಮ್ ಚಿನ್ನು ಮಾರಿ. ಇದೇನು? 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 ಎಲ್ಲ ಬನಾನ ಅಲ್ಲ.
ಅವಳಿಗೆ ಬನಾನಾ ಅಂದ್ರೆ ತುಂಬಾ ಇಷ್ಟ.
ಸೊ ಅದಕ್ಕೆ ಎಲ್ಲ ಬನಾನಾನೇ ಅಂತಿರೋದು. ಇದು ಗೊತ್ತು, ಆದ್ರೆ ಹೇಳಕ್ ಬರಲ್ಲ. ವಾಟರ್ ಮಿಲನ್ ಗೊತ್ತಲ್ವಾ ನಿಂಗೆ? ವಾಟರ್ ಮಿಲನ್ ಎಲ್ಲಿದೆ ತೋರ್ಸು. ಇವೆರಡರಲ್ಲಿ ವಾಟರ್ ಮಿಲನ್ ಯಾವ್ದು? ಯಾವ್ದು ವಾಟರ್ ಮಿಲನ್ ಯಾವ್ದು? ಓ, ತುಂಬಾ ಸ್ಟಡಿ ಮಾಡ್ತಾ ಇದ್ದಾರೆ ಡೀಪ್ ಆಗಿ. ಸೊ ಹೇಗಿತ್ತು ನಮ್ದು ಇವತ್ತಿನ ವ್ಲಾಗ್? ಇಷ್ಟ ಆಯ್ತು ಅಂತ ನಾನು ಅನ್ಕೋತೀನಿ. Thanks for watching, bye bye.